ಎಲ್ರಿಗೂ ಕೂಡ ನಮಸ್ಕಾರ. ಇಂದು ನಗುಮೊಗದ ಯುವತಿ, ಅತ್ಯಂತ ಛಲಗಾರ್ತಿ, ಜೊತೆಗೆ ನಮ್ಮ ಕನ್ನಡದ ಹೆಮ್ಮೆ ಅನ್ನಿಸ್ಕೊಂಡಂತಹ ಅಪರ್ಣಾ ಮೇಡಮ್ ಅವರು ನಮ್ಮನ್ನೆಲ್ಲರನ್ನ ಅಗಲಿ ಹೋಗಿದ್ದಾರೆ. ಅಪರ್ಣಾ ಮೇಡಮ್ ಅಂದ್ರೇ ಏನೋ ಒಂದು ರೀತಿ ಖುಷಿ. ನಿರೂಪಕಿಯಾದಂಥವರು ಹೇಗಿರಬೇಕು ಅನ್ನೋದಕ್ಕೆ ಒಂದು ಉತ್ತಮವಾದ ಉದಾಹರಣೆ ಅಪರ್ಣಾ ಮೇಡಮ್ ಅವರಾಗಿದ್ದರು. ಯಾವುದೇ ಒಬ್ಬ ನಿರೂಪಕರಾಗ್ಬೋದು, ನಿರೂಪಕಿ ಆಗ್ಬೋದು, ಅವರನ್ನು ನೋಡಿ ಕಲಿಯುವಂಥದ್ದು ತುಂಬ ಇತ್ತು. ಅವರೊಂದು ವೇದಿಕೆ ಮೇಲೆ ಹತ್ತಿದ್ದಾರೆ ಅಂದ ತಕ್ಷಣ ಆ ನಮ್ಮ ಕನ್ನಡಕ್ಕೆ ಎಷ್ಟು ಬೇಕೋ ಅಷ್ಟು ಶ್ರೀಮಂತಿಕೆಯನ್ನು ಕೂಡ ಅವರ ಮಾತುಗಳಲ್ಲೇ ಉಣಬಡಿಸ್ತಿದ್ದಂತಹ ಒಬ್ಬ ನಿರೂಪಕಿ ನಿರೂಪಕಿಯಾಗಿದ್ದರು. ಅವರನ್ನು ನೋಡಿ ತುಂಬ ಇನ್ನೂ ಹೆಚ್ಚು ಜನ ಅಂತಹ ನಿರೂಪಕರಾಗುವಂತಹ ಒಂದು ಅವಕಾಶವನ್ನು ಇವತ್ತು ನಾವು ಕಳ್ಕೊಂಡಿದ್ದೀವಿ. ಅಂತಹ ಒಂದು ಅದ್ಭುತವಾದಂತಹ ನಿರೂಪಕಿ ಇಂದು ನಮ್ಮನ್ನೆಲ್ಲ ಅಗಲಿ ಹೋಗಿದ್ದಾರೆ. ಅದು ದೈಹಿಕವಾಗಿ ಅಗಲಿ ಹೋಗಿದ್ದಾರೆ ಅಂದರೆ ನಿಜಕ್ಕೂ ಇದು ತುಂಬಲಾರದಂತಹ ನಷ್ಟ ಆಗಿದೆ ಇಂದು ನಮ್ಮ ಕನ್ನಡಕ್ಕೆ ಅಂತ ಹೇಳ್ಬೋದು. ಅವರು ಯಾವ ಅವರಷ್ಟೆಲ್ಲ ಒಂದು ಮನಸ್ಸನ್ನು ನೋವು ನೋವಿಟ್ಕೊಂಡಿದ್ರೂ ಕೂಡ ಒಂದು ಮಜಾ ಟಾಕೀಸಲ್ಲಿ ತನ್ನವರನ್ನು ನಗಿಸಿ ತಾನೂ ನಕ್ಕು ಅಷ್ಟೊಂದು ಖುಷಿ ಪಡ್ತಿದ್ರಾ ಅಂತ ಒಂದು ಸರಿ ನಾವು ಕಲ್ಪನೆ ಮಾಡಿಕೊಂಡ್ರೆ ನಿಜಕ್ಕೂ ಆಶ್ಚರ್ಯವಾಗುವಷ್ಟು ಅವರು ಗಟ್ಟಿ ಹೃದಯವನ್ನು ಹೊಂದಿದ್ದವರು ಅಂತ ಹೇಳ್ಬೋದು. ತುಂಬ ಹೇಳ್ಕೊಳಕ್ಕಾಗದಷ್ಟು ತುಂಬ ನಷ್ಟ ಆಗಿದೆ ಅಂತಲೇ ಹೇಳ್ಬೋದು ನಮ್ಮ ಅಪರ್ಣಾ ಮೇಡಮ್ ಅವರು ಇವತ್ತು ಇಲ್ಲ ಅನ್ನುವಂತಹ ವಿಷಯ. ಮೆಟ್ರೋನಲ್ಲಿ ಹೋಗಬೇಕಾದ್ರೆ ಅವರ ಒಂದು ಅದ್ಭುತವಾದಂತಹ ಮಾತುಗಳು, ಸ್ಫುಟವಾಗಿ ಸ್ಪಷ್ಟವಾಗಿ ಕನ್ನಡವನ್ನು ಮಾತಾಡ್ತಿದ್ರೆ ಅದನ್ನು ಕೇಳ್ತಾ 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 ಮುಂದೋಗುವಂಥ ನಾವು ನಿಲ್ಲಬೇಕಾದಂತಹ ನಿಲ್ದಾಣ ಇಷ್ಟು ಬೇಗ ಬಂತಾ ಅನ್ನೋ ರೀತಿ ಅವರ ಒಂದು ಮಾತುಗಳಿರ್ತಾ ಇತ್ತು. ನಿಜಕ್ಕೂ ಹೇಳಬೇಕಂದ್ರೆ ತುಂಬಲಾರದಂತಹ ನಷ್ಟ ಅಂತ ಹೇಳ್ಬೋದು. ಮತ್ತೊಮ್ಮೆ ನಮ್ಮ ಕನ್ನಡಕ್ಕೆ ಒಂದು ಅದ್ಭುತವಾದಂತಹ ಸಂಪತ್ತು ಮತ್ತೆ ಹುಟ್ಟಿ ಬರಲಿ ಅಂತ ಹೇಳ್ತಾ, ದೇವರು ನಿಮಗೆ ನಿಜವಾಗ್ಲೂ ಒಂದು ನೆಮ್ಮದಿ ಶಾಂತಿಯನ್ನು ಕೊಡಲಿ ಅಂತ ಕೇಳ್ಕೊತೀನಿ ಮೇಡಮ್.